ರಾಜ್ಯ ಸರ್ಕಾರಕ್ಕೆ ಒಂದು ವಾರದ ಗಡುವನ್ನ ನಾವು ಕೊಟ್ಟಿದ್ದೀವಿ. ನಮ್ಮ ರಾಜ್ಯ ನಾಯಕರುಗಳು ಪಿ ರಾಜೀವ್ ಎಂಬ ಒಬ್ಬ ನಮ್ಮ ಹಿರಿಯರ, ನಮ್ಮ ಯುವಕರ ಒಬ್ಬ ನಾಯಕ, ಆ ನಾಯಕ ಏನಾದ್ರೂ ಕರೆ ಕೊಟ್ರೆ ತಾವೆಲ್ಲರೂ ಮತ್ತೆ ಲಕ್ಷ ಸಂಖ್ಯೆಯಲ್ಲಿ ಬರಬೇಕು.
ಸಿದ್ಧರಾಗಿದ್ದೇವೆ.
ಪಿ ರಾಜೀವ್ ಅಂದ್ರೆ ಕೇವಲ ಬಿಜೆಪಿ ಪಾರ್ಟಿಗೆ ಸೀಮಿತ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಸಮುದಾಯ ಅಂತ ಬಂದಾಗ ಪಿ ರಾಜೀವ್ ಪಾರ್ಟಿ ಪಕ್ಷ ಯಾವುದು ನೋಡೋದಿಲ್ಲ, ನಮಗೆ ಗೊತ್ತಿದೆ. ಮೊನ್ನೆ ಲಕ್ಷ ಸಂಖ್ಯೆಯಲ್ಲಿ ಸೇರೋ ಕಾರಣನೂ ಅದೇ. ಕೆಲ ನಮ್ಮ ನಾಯಕರುಗಳು ಕೂಡ ಹಂಗೆ ಅಂದ್ರು, ಏ ಪಿ ರಾಜೀವ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ಲಿ, ನಾವು ಬರ್ತೀವಿ ಅಂದ್ರು. ನಿನ್ನೆ ಸುರಗೊಂಡನ ಕೊಪ್ಪದಲ್ಲಿ ಅವ್ರಿಗೆ ಎಂತ ಅವಸ್ಥೆ ಆಗಿದೆ ಗೊತ್ತಾ ನಿಮ್ಗೆ? ನಿನ್ನೆ ಸುರಗೊಂಡನ ಕೊಪ್ಪದಲ್ಲಿ ಎಂತ ಅವಸ್ಥೆ ಆಗಿದೆ ಗೊತ್ತಲ್ಲ? ತಾವುಗಳು ಫೇಸ್ಬುಕ್, ವಾಟ್ಸ್ಆಪ್ ಎಲ್ಲ ಓಪನ್ ಮಾಡಿ ನೋಡ್ರಿ. ನಮ್ಮ ಸಮುದಾಯದ ಜನ ಅವರಿಗೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಆದ್ರೆ ಮುಂದಿನ ಒಂದು ಹೋರಾಟದ ಕರೆಯನ್ನ ನಾವೆಲ್ಲ ಕಾಯ್ತಾ ಇದ್ದೀವಿ. ನಾವು ಮೊನ್ನೆ ಏನು ವಿಧಾನಸೌಧ ಮುತ್ತಿಗೆ.